ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ ಪಿಯುಸಿಯ ಗದ್ಯ ಭಾಗವಾದಂತಹ ಗಾಂಧಿ ಅನ್ನುವಂತಹ ಗದ್ಯ ಭಾಗದ ಸಂಪೂರ್ಣವಾದಂತಹ ನೋಟ್ಸ್ ಅನ್ನ ವಿವರಣೆ ಸಮೇತ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarvi edu sanskar. ಹಾಗೇನೆ ಇನ್ನೂ ಕೂಡ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಐಕಾನ್ ಮೇಲನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಗೆಳೆಯ ಗೆಳತಿಯರಿಗೂ ಕೂಡ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರೀತಿಯ ವೀಕ್ಷಕರೇ, ಗಾಂಧಿ ಅನ್ನುವಂತಹ ಗದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಅನ್ನ ಈಗ ತಿಳ್ಕೊಳ್ಳೋಣ. ಹಾಗೆ ಈ ಒಂದು ನೋಟ್ಸ್ ಅನ್ನ ನೀವು ಓದ್ಕೊಳ್ತು ಅಂತಂದ್ರೆ 100% ಒಳ್ಳೆ ಮಾರ್ಕ್ಸ್ ಬಂದೇ ಬರುತ್ತೆ ಅಂತ ಹೇಳ್ತಾ ಈಗ ಈ ಒಂದು ನೋಟ್ಸ್ ಅನ್ನ ಏನೇನು ವಿಚಾರಗಳಿದೆ, ಯಾವ್ಯಾವ ಪ್ರಶ್ನೆಗಳಿದೆ, ಸಂದರ್ಭ ಸಹಿತ ಏನಿದೆ, ಒಂದು ವಾಕ್ಯ ಏನಿದೆ, ಹಾಗೆ ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮೊದಲನೇ ಮೇನಲ್ಲಿದೆ ಸಂದರ್ಭ ಸೂಚಿಸಿ ವಿವರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ ಇದೆ, ಏನಪ್ಪಾ ಅಂತಂದ್ರೆ ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು? ಇದು ಮೊದಲನೆಯ ಸಂದರ್ಭ ಆಗಿದೆ. ಈ ರೀತಿಯಾದಂತಹ ಪ್ರಶ್ನೆಗಳು ನಿಮ್ಮ ಆನ್ಯುವಲ್ ಎಕ್ಸಾಮ್ ನಲ್ಲಿ ಬಂದಾಗ ನೀವು ಬರಿಬೇಕು. ಏನಂತ ಬರಿಬೇಕಪ್ಪ ಅಂತಂದ್ರೆ, ಈ ಮಾತನ್ನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನ ನಿಂಗಮ್ಮ ತನ್ನ ಮಗನಾದ ಗಾಂಧಿಗೆ ಹೇಳ್ತಾಳೆ. ನಿಂಗಮ್ಮ ಮತ್ತೆ ಗಾಂಧಿ ಸೂರ್ಯ ಮೂಡೋದಕ್ಕಿಂತ ಮುಂಚೆ ಬಂದು ಆಸ್ಪತ್ರೆಯಲ್ಲಿ ಕುಳಿತಿದ್ದಾರೆ. ಎಷ್ಟು ಹೊತ್ತಾದ್ರೂ ಯಾರೂ ಕೂಡ ಅವರನ್ನ ಗಮನಿಸಿರೋದಿಲ್ಲ. ಆಗ ಗಾಂಧಿ ಆ ಅವ್ವಳ ತಾಯಿಯ ಮುಖವನ್ನ ನೋಡಿ, ಅವ್ವ ಬಿಸಿಲು ಜಾಸ್ತಿ ಆಗ್ತಾ ಇದೆ, ನಡಿ ಊರ್ಗೋಗೋಣ ಅಂತ ಹೇಳಿದಾಗ, ಸ್ವಲ್ಪ ಸುಮ್ಮನಿರು, ಬಂದೋರ್ ಬಂದಿದ್ದೀವಿ, ವೈದ್ಯರಿಗೆ ತೋರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾಳೆ. ಆಗ ಗಾಂಧಿ ಹೊತ್ತುಡಕ್ಕಿಂತ ಮುಂಚೆ ಬಂದಿದ್ದೀವಿ ಅಂತ ಹೇಳಿದಾಗ ತಾಯಿ ಹೇಳ್ತಾಳೆ, ಮಗ ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳ್ತಾರೆ ಅಂತ ಸಮಾಧಾನ ಪಡಿಸುವಾಗ ಪ್ರಸ್ತುತ ಈ ಮೇಲಿನ ವಾಕ್ಯ ಬಂದಿದೆ. ಹಾಗೆ ಇನ್ನು ಎರಡನೆಯ ಸಂದರ್ಭವನ್ನ ನೋಡೋದಾದ್ರೆ, ಇದ್ದು ನಾನು ಯಾವ ರಾಜ್ಯ ಆಳಬೇಕು? ಎರಡನೆಯ ಸಂದರ್ಭ, ಇದ್ದು ನಾನು ಯಾವ ರಾಜ್ಯ ಆಳಬೇಕು. ಹಾಗೆ ಈ ಮಾತನ್ನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವಂತಹ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಪ್ರಸ್ತುತ ಮೇಲಿನ ವಾಕ್ಯವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಮಾತನ್ನ ಗಾಂಧಿ ತನ್ನ ತಾಯಿಯಾದ ನಿಂಗಮ್ಮನಿಗೆ ಹೇಳ್ತಾಳೆ. ತನ್ನ ತಾಯಿಯಾದ ನಿಂಗಮ್ಮನಿಗೆ ಹೇಳ್ತಾನೆ. ಗಾಂಧಿಯು ತನ್ನನ್ನ ಹೆತ್ತವಳು ಮೌನವಾಗಿ ನೋವನ್ನ ಅವಮಾನವನ್ನ ಸಹಿಸಿಕೊಂಡು ನಿಂತಿರೋದನ್ನ ಕಂಡು ಆಗ ಗಾಂಧಿ ಹೇಳ್ತಾನೆ, ನಾನು ಇದ್ರೆಷ್ಟು ಸತ್ರೆಷ್ಟು, ನಡೆಯವ್ವ ಊರ್ಗೋಗೋಣ ಅಂತ ಹೇಳಿದಾಗ ನಿಂಗಮ್ಮ ಹೇಳ್ತಾಳೆ, ಮೂರೊತ್ತು ಸಾಯ್ತೀನಿ ಸಾಯ್ತೀನಿ, ಇದೇನಾ ನಿನ್ನ ನಾಲ್ಗೆ ಮೇಲೆ ಅಂತ ದುಃಖದಿಂದ ಹೇಳಿದಾಗ ಗಾಂಧಿ, ಇದ್ದು ನಾನು ಯಾವ ರಾಜ್ಯ ಆಳ್ಬೇಕು ಹೇಳಮ್ಮ ಅಂತ ಗಾಂಧಿ ಹೇಳ್ತಾನೆ. ಸೊ ಹೀಗೆ ಹೇಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ ಅಂತ ನೀವು ಬರಿಬೇಕಾಗತ್ತೆ. ಇನ್ನು ಮೂರನೆಯ ಸಂದರ್ಭ ನೋಡೋದಾದ್ರೆ, ಮೊದಲೇ ತೂರಾಡ್ತಿ ಬಿದ್ಗಿದ್ದು ಬುಟ್ಟಿ ಕಣಪ್ಪ ಅಂತ. ಈ ಮಾತನ್ನು ಕೂಡ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನ ನಿಂಗಮ್ಮ ತನ್ನ ಮಗನಾದಂತಹ ಗಾಂಧಿಗೆ ಹೇಳ್ತಾಳೆ. ನಿಂಗಮ್ಮಳಿಗೆ ತನ್ನ ಮಗನ ಬಾಯಿಯಿಂದ ವಯಸ್ಸಿಗೆ ಮೀರಿದ ಅನುಭವದ ಮಾತುಗಳು ಬಂದಾಗ ಆಶ್ಚರ್ಯ ಆಗ್ಲಿಲ್ಲ. ಹೆತ್ತ ಕರುಳು ಚುರುಕ್ಕೆಂದು ಸೆರಗಿನಿಂದ ಕಣ್ಣನ್ನ ಹೊರಿಸ್ಕೊಳ್ತಾಳೆ. ತನ್ನ ದೇಹದಲ್ಲಿರುವ ಕಾಯಿಲೆಯ ನೋವನ್ನ, ತಾಯಿಯ ಅಸಹಾಯಕತೆ, ಅವಮಾನವನ್ನ ಇನ್ನು ಸಹಿಸೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವ ರೀತಿಯಲ್ಲಿ ಹುಡುಗ ಧಡಕ್ಕನೆ ಮೇಲೆದ್ದು ವೈದ್ಯರನ್ನ ಕಾಣೋದಕ್ಕೆ ಹೋಗುವಾಗ ನಿಂಗಮ್ಮ ತನ್ನ ಮಗನಿಗೆ ಹೇಳ್ತಾಳೆ, ಮೊದಲೇ ತೂರಾಡ್ತಿ ಬಿದ್ಗಿದ್ಬುಟ್ಟಿ ಕಣಪ್ಪ ಅಂತ ಹೇಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ನಾಲ್ಕನೆಯ ಒಂದು ಸಂದರ್ಭವನ್ನ ನೋಡೋದಾದ್ರೆ, ಇವನ್ನ ಸಾಕ್ಷಾತ್ ಗಾಂಧಿ ಅಂತಲೇನೆ ತಿಳ್ಕೊಂಡ್ಬಿಟ್ರ? ಈ ಮಾತನ್ನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಗದ್ಯದಿಂದ ಈ ಒಂದು ವಾಕ್ಯವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಮಾತನ್ನ ವೈದ್ಯಾಧಿಕಾರಿ ನಿಂಗಮ್ಮನಿಗೆ ಹೇಳ್ತಾನೆ. ವೈದ್ಯಾಧಿಕಾರಿಯು ಗಾಂಧಿಯಂತಹ ಅಪರೂಪದ ಹುಡುಗನನ್ನ ನೋಡಿ ಸ್ವಲ್ಪ ಕುಚೇಷ್ಟೆ ಮಾಡೋದಕ್ಕೆ ಮುಂದಾಗ್ತಾನೆ. ಆಗ ಹುಡುಗನನ್ನ ಕುರಿತು, ನಿನ್ನ ಹೊಟ್ಟೆ ದಪ್ಪ, ಆ ಕೈ ಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಅಂತ ಹೇಳ್ತಾನೆ. ಹುಡುಗ ಹಾಗೂ ಅವನ ತಾಯಿ ಕಾಯಿಲೆ ಏನು ಎನ್ನುವುದನ್ನ ಪರೀಕ್ಷಿಸಿ ಸಾ ಅಂತ ಗೋಗರಿತಾರೆ. ಆಗ ವೈದ್ಯಾಧಿಕಾರಿಗೆ ತಾಯಿ ಮಗನ ಮೇಲೆ ಕರುಣೆ ಬಂದು, ಇವನು ನಿನ್ನ ಮಗನೇನಮ್ಮ, ಇವನ ಹೆಸರೇನು ಅಂತ ಕೇಳ್ತಾನೆ. ಆ ಸಂದರ್ಭದಲ್ಲಿ ತಾಯಿ ಹುಡುಗನ ಹೆಸರನ್ನ ಗಾಂಧಿ ಅಂತ ಹೇಳಿದಾಗ ಅಚ್ಚರಿಗೊಂಡ ವೈದ್ಯಾಧಿಕಾರಿ ಪ್ರಸ್ತುತ ಮೇಲಿನ ಮಾತನ್ನ ಹೇಳ್ತಾನೆ. ಇನ್ನು ಐದನೆಯ ಒಂದು ಸಂದರ್ಭವನ್ನ ನೋಡೋಣ. ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ? ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಕೂಡ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವಂತಹ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿ ಯಾರು, ನರಸಿಂಹಮೂರ್ತಿ ಗಾಂಧಿಗೆ ಫೋಟೋವೊಂದನ್ನ ತೋರಿಸ್ಬಿಟ್ಟು ಯಾರು ಅಂತ ಕೇಳ್ತಾನೆ. ವೈದ್ಯಾಧಿಕಾರಿ ತನ್ನ ಜೀವಿತದಲ್ಲಿ ಒದಗಿ ಬಂದ ಅಪರೂಪದ ಘಟನೆಯನ್ನ ತನ್ನ ಸಹೋದ್ಯೋಗಿಗಳೊಂದಿಗೆ ಪಾಲು ಮಾಡಿಕೊಳ್ಳೋದಿಕ್ಕೆ ಜವಾನನನ್ನ ಕರೆದು ಅವರನ್ನೆಲ್ಲ ಕರೆಯೋದಕ್ಕೆ ಹೇಳ್ತಾನೆ. ಅಲ್ಲಿಗೆ ಬಂದ ವೈದ್ಯರುಗಳು ವೈದ್ಯಾಧಿಕಾರಿ ಹೇಳಿದ ಮಾತನ್ನ ಕೇಳಿ ಕಿಸಕ್ಕನೆ ನಕ್ಕು ಬಿಡ್ತಾರೆ. ಅವರಲ್ಲಿ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿ ಆ ಘಟನೆಯನ್ನ ಕುರಿತು ತಾನು ನಂಬೋದಿಲ್ಲ ಅಂತ ಹೇಳ್ತಾನೆ. ಆ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಬೇಕಾದ್ರೆ ಅವನನ್ನೇ ಕೇಳ್ರಿ ಅಂತ ಹೇಳಿದಾಗ ನರಸಿಂಹಮೂರ್ತಿ ಹುಡುಗನಿಗೆ ಗೋಡೆ ಮೇಲೆ ಒಂದು ಫೋಟೋ ಇರುತ್ತೆ, ಅದನ್ನ ತೋರಿಸ್ಬಿಟ್ಟು, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ ಅಂತ ಕೇಳ್ತಾನೆ. ಹೀಗೆ ಕೇಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಆರನೆಯ ಸಂದರ್ಭವನ್ನ ನೋಡೋದಾದ್ರೆ, ಓಹೋ, ಇವನ ಹೆಸರು ಮಹಾಂತೇಗೌಡ ಅಂತ ಅಲ್ವೇ?
ಈ ಒಂದು ವಾಕ್ಯವನ್ನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನ ಜಿಲ್ಲಾ ಆಸ್ಪತ್ರೆಯ ಗುಮಾಸ್ತನಾದಂತಹ ಗಾಂಧಿ ಎಂಬ ಹುಡುಗನನ್ನ ನೋಡಿ ಕರಿಸಿದ್ದೇಗೌಡ ಹೇಳ್ತಾನೆ. ಕರಿಸಿದ್ದೇಗೌಡನು ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದಂತಹ ಕಾಗದವನ್ನ ಜಿಲ್ಲಾ ಆಸ್ಪತ್ರೆಯ ಗುಮಾಸ್ತನಿಗೆ ಕೊಟ್ಟಾಗ ಗುಮಾಸ್ತ ಎಲ್ಲವನ್ನೂ ಓದ್ತಾನೆ. ಕರಿಸಿದ್ದೇಗೌಡನ ಕಡೆ ನೋಡಿ ಯಾರನ್ನ ತೋರ್ಸೋಕೆ ಕರ್ಕೊಂಡು ಬಂದಿರೋದು ಅಂತ ಕೇಳ್ತಾನೆ ಗುಮಾಸ್ತ. ಆಗ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ತೋರ್ಸೋದಿಕ್ಕೆ ಅಂತ ಹೇಳಿದಾಗ ಗುಮಾಸ್ತ, ಓಹೋ, ಇವನ ಹೆಸರು ಮಹಾಂತೇಗೌಡ ಅಂತ ಅಲ್ವೇ ಅಂತ ಕೇಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಸಂದರ್ಭ 7, ಇಲ್ಲೇ ಒಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ. ಪ್ರಸ್ತುತ ಮೇಲಿನ ವಾಕ್ಯವನ್ನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಹಾಗೆ ಈ ಒಂದು ಮಾತನ್ನ ಕರಿಸಿದ್ದೇಗೌಡ ವೈದ್ಯರ ಬಳಿ ಹೋಗಿ ಬೇಡ್ಕೊಳ್ತಾನೆ. ಏನಂತಪ್ಪ ಅಂತಂದ್ರೆ, ವೈದ್ಯರು ಗಾಂಧಿಯನ್ನ ಪರೀಕ್ಷೆ ಮಾಡಿದ ನಂತರ ಕರಿಸಿದ್ದೇಗೌಡನನ್ನ ಕರೆದು, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ ಇದೆ, ಔಷಧಿಗಳೆಲ್ಲಾನು ಬರೆದು ಕೊಡ್ತೇನೆ, ತಗೋ, ಹೇಗೆ ಸೇವಿಸಬೇಕು ಅನ್ನೋದನ್ನ ಹೇಳ್ತೇವೆ ಅಂತ ಕರಿಸಿದ್ದೇಗೌಡನಿಗೆ ಆ ಮಾತನ್ನ ಕೇಳಿ ಕತ್ತು ಹಿಡಿದು ನೀರಿಗೆ ಅದುಮದಂತಾಗುತ್ತೆ. ಆ ಸಂದರ್ಭದಲ್ಲಿ ಕರಿಸಿದ್ದೇಗೌಡನು ವೈದ್ಯಾಧಿಕಾರಿ ಬಳಿ, ನಿಮ್ಮ ದಮ್ಮಯ್ಯ ನನ್ನ ಮೊಮ್ಮಗನನ್ನ ಕಾಪಾಡಿ, ಇಲ್ಲೇ ಉಸಿ ಇಟ್ಕೊಂಡು ಉಳಿಸ್ಕೊಡಿ ಅಂತ ಬೇಡಿಕೊಳ್ಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಎಂಟನೆಯ ಒಂದು ಸಂದರ್ಭವನ್ನ ನೋಡೋಣ. ಮನುಷ್ಯರು ಸಾಯ್ದೆ ಕಲ್ಲು ಸತ್ತದ ಸುಮ್ಕಿರು ಮತ್ತೆ. ಈ ಒಂದು ವಾಕ್ಯವನ್ನು ಕೂಡ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಅನ್ನುವಂತಹ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನ ಕರಿಸಿದ್ದೇಗೌಡ ತನ್ನ ಮಗಳಾದ ನಿಂಗಮ್ಮಳಿಗೆ ಹೇಳ್ತಾನೆ. ಕರಿಸಿದ್ದೇಗೌಡ ಹಣಕ್ಕಾಗಿ ಊರಿಗೆ ಹೋಗಿರ್ತಾನೆ. ತನ್ನ ಮಗಳ ಹಾಗೂ ಮೊಮ್ಮಗಳ ಓಲೆಯನ್ನ ಗಿರವಿ ಇಡೋದಕ್ಕೆ ಪ್ರಯತ್ನಿಸ್ತಾನೆ. ಯಾರು ಕೂಡ ಒಪ್ಕೊಳ್ಳಿಲ್ಲ. ಕೊನೆಗೆ ಹಲಸಿನ ಮರವನ್ನಾದರೂ ಕೂಡ ಮಾರಿ ಹಣವನ್ನ ಪಡೆದು ಆಸ್ಪತ್ರೆಗೆ ಹಿಂದಿರುಗ್ತಾನೆ. ಹಿಂದಿರುಗಿದಾಗ ಮಗಳು ನಿಂಗವ್ವ ಬಾಗಿಲಲ್ಲೇ ಪದ್ಯನ್ನ ನಿಲ್ಲಿಸ್ಕೊಂಡು ಅಳ್ತಾ ನಿಂತಿರ್ತಾಳೆ. ಆಗ ಕರಿಸಿದ್ದೇಗೌಡ ಬಂದು ಕೇಳ್ತಾನೆ, ಯಾವಾಗ ಜೀವ ಹೋಯ್ತು ಅಂತ. ನಿಂಗಮ್ಮ ರಾತ್ರಿ ಸರೋತ್ತಿನಲ್ಲಿ ಅಂತ ಹೇಳಿ ಅಳೋದಿಕ್ಕೆ ಪ್ರಾರಂಭ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಕರಿಸಿದ್ದೇಗೌಡ, ಸುಮ್ಕಿರು, ಮನುಷ್ಯರು ಸಾಯ್ದೆ ಕಲ್ಲು ಸತ್ತದ ಅಂತ ತನ್ನ ಮಗಳನ್ನ ಸಮಾಧಾನ ಪಡಿಸ್ತಾನೆ. ಇದಿಷ್ಟು ಸಂದರ್ಭ ಸಹಿತ ವಿವರಿಸಿ ಸಂಪೂರ್ಣವಾದಂತಹ ಪ್ರಶ್ನೋತ್ತರಗಳು ಆಗಿದೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳನ್ನ ಗಮನಿಸೋದಾದ್ರೆ ಅದರಲ್ಲಿ ಮೊದಲನೆಯ ಪ್ರಶ್ನೆಯನ್ನ ತೆಗೆದುಕೊಳ್ಳೋಣ. ವೈದ್ಯಾಧಿಕಾರಿಯ ಜ್ಞಾಪಕಕ್ಕೆ ಬಂದದ್ದು ಏನು?
ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳಿದಾಗ ನೀವು ಬರೆಯಬೇಕಾಗುತ್ತೆ, ವೈದ್ಯಾಧಿಕಾರಿಗೆ ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆಯೇ ಮನುಷ್ಯ ವರ್ಗಕ್ಕೆ ಸೇರಿದವರು ಎಂಬುದು ಜ್ಞಾಪಕಕ್ಕೆ ಬಂದಿದ್ದು ಅಂತ ಬರಿಬೇಕಾಗತ್ತೆ. ಇನ್ನು ಎರಡನೆಯ ಪ್ರಶ್ನೆಯನ್ನ ನೋಡೋಣ. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಯಾವ ರೀತಿಯ ನ್ಯಾಯವನ್ನು ಕೂಡ ಕಂಡಿರಲಿಲ್ಲ. ಉತ್ತರ, ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಕಾಕತಾಳ ನ್ಯಾಯವನ್ನ ಕಂಡಿರಲಿಲ್ಲ. ಇನ್ನು ಮೂರನೆಯ ಪ್ರಶ್ನೆಯನ್ನ ನೋಡೋದಾದ್ರೆ, ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು? ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರು ನರಸಿಂಹಮೂರ್ತಿ. ಮೊಮ್ಮಗನ ಅಗಲವಾದ ಕಿವಿಗಳನ್ನ ಕಂಡಂತಹ ಕರಿಸಿದ್ದೇಗೌಡ ಯಾರ ಮನೆಗೆ ಹೋದನು? ಇದಕ್ಕೆ ಸರಿಯಾದ ಉತ್ತರ, ಮೊಮ್ಮಗನ ಅಗಲವಾದಂತಹ ಕಿವಿಗಳನ್ನ ಕಂಡ ಕರಿಸಿದ್ದೇಗೌಡ ಜೋಯಿಸರ ಮನೆಗೆ ಹೋಗ್ತಾನೆ. ಯಾರ ಮನೆಗೆ ಹೋಗ್ತಾನೆ? ಜೋಯಿಸರ ಮನೆಗೆ ಹೋಗ್ತಾನೆ. ಯಾರಪ್ಪ ಅಂತಂದ್ರೆ ಕರಿಸಿದ್ದೇಗೌಡ. ಗೊತ್ತಾಯ್ತಾ? ಗೊತ್ತಾಯ್ತಲ್ವಾ? ಯಾರ ಮನೆಗೆ ಹೋಗ್ತಾನೆ? ಕರಿಸಿದ್ದೇಗೌಡ ಜೋಯಿಸರ ಮನೆಗೆ ಹೋಗ್ತಾನೆ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನ ಇಟ್ಟವರು ಯಾರು? ಹುಡುಗನಿಗೆ ಮಹಾತ್ಮ ಗಾಂಧಿ ಅಂತ ಹೆಸರಿಟ್ಟವರು ಆತನ ಅಜ್ಜ ಅಥವಾ ತಾತ ಯಾರು? ಕರಿಸಿದ್ದೇಗೌಡ. ಇನ್ನು ಆರನೆಯ ಒಂದು ಪ್ರಶ್ನೆಯನ್ನ ಗಮನಿಸೋದಾದ್ರೆ, ಗಾಂಧಿಯನ್ನ ಹೆಚ್ಚಿನ ಪರೀಕ್ಷೆಗಳಿಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ವೈದ್ಯಾಧಿಕಾರಿ ಸೂಚಿಸ್ತಾರೆ. ಗಾಂಧಿಯನ್ನ ಹೆಚ್ಚಿನ ಪರೀಕ್ಷೆಗಳಿಗೆ ಜಿಲ್ಲಾಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳಿ ವೈದ್ಯಾಧಿಕಾರಿ ಸೂಚಿಸ್ತಾರೆ. ಇನ್ನು ಏಳನೆಯ ಪ್ರಶ್ನೆಯನ್ನ ಗಮನಿಸೋದಾದ್ರೆ, ಹಲಸಿನ ಮರವನ್ನ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕಂತಹ ಹಣ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ, ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ ಎಷ್ಟು ಗೊತ್ತಾ? 250 ರೂಪಾಯಿಗಳು ಮಾತ್ರ. ಇನ್ನು ಮುಂದೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ 2 ಅಂಕದ ಪ್ರಶ್ನೆಗಳನ್ನ ನೋಡೋಣ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಮೊದಲನೆಯ ಪ್ರಶ್ನೆಯನ್ನ ಈಗ ತೆಗೆದುಕೊಳ್ಳೋಣ. ವೈದ್ಯಾಧಿಕಾರಿಗೆ ಹುಡುಗ ಹೇಗೆ ಕಂಡನು? ವೈದ್ಯಾಧಿಕಾರಿಗೆ ಹುಡುಗನು ಸುಮಾರು ಎತ್ತರದ ನರಪೇತಲ ಅಗಲ ಕಿವಿಗಳ ಹೊಟ್ಟೆ ಡುಂಬಣ್ಣನೊಬ್ಬ ತನ್ನ ಮುಂದೆ ನಿಂತಿದ್ದಾನೆ. ಅವನ ಮುಖದ ಮೇಲೆ ಅವ್ಯಕ್ತ ನೋವಿನ ರೋಷ ಇರುವ ಹಾಗೆ ಕಾಣಿಸುತ್ತಾನೆ. ಇನ್ನು ಎರಡನೆಯ ಪ್ರಶ್ನೆಯನ್ನ ತೆಗೆದುಕೊಳ್ಳೋಣ. ವೈದ್ಯಾಧಿಕಾರಿ ಹುಡುಗನನ್ನ ನೋಡಿ ಏನೆಂದು ಕುಚೇಷ್ಟೆ ಮಾಡಿದ? ಇದಕ್ಕೆ ಸರಿಯಾದ ಉತ್ತರ, ವೈದ್ಯಾಧಿಕಾರಿ ಹುಡುಗನನ್ನ ಕಂಡಾಗ ಒಸಿ ಏನೋ ಚೆನ್ನಾಗೇ ನೋಡ್ದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳಿದ್ದಾಗಿವೆಯಲ್ಲಪ್ಪ ಅಂತ ಕುಚೇಷ್ಟೆಯನ್ನ ಮಾಡ್ತಾರೆ. ಇನ್ನು ಮೂರನೆಯ ಪ್ರಶ್ನೆಯನ್ನ ನೋಡೋಣ.
ಹುಡುಗನ ಯಾವ ಮಾತಿಗೆ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ? ಹುಡುಗನು ನನ್ನ ಹೆಸರು ದೇವರು ಸತ್ಯವಾಗ್ಲೂ ಮಹಾತ್ಮ ಗಾಂಧಿ ಸಾ ಅಂತ ಧೈರ್ಯವಾಗಿ ದೃಢ ನಿಲುವಿನಿಂದ ನುಡಿದಾಗ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋಗ್ತಾನೆ. ಇನ್ನು ನಾಲ್ಕನೆಯ ಒಂದು ಪ್ರಶ್ನೆಯನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರ. ಗಾಂಧಿಯನ್ನ ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮಳಿಗೆ ಹೇಳಿದಂತಹ ಮಾತುಗಳು ಏನು? ಗಾಂಧಿಯನ್ನ ಪರೀಕ್ಷೆ ಮಾಡಿದಂತಹ ವೈದ್ಯರು, ನೋಡಮ್ಮ, ನಿಮ್ಮ ಹುಡುಗನಿಗೆ ಹೊಟ್ಟೆಯಲ್ಲಿ ನೀರು ಸೇರ್ಕೊಂಡಿದೆ, ಜೊತೆಗೆ ಕಾಲುಗಳು ಬೇರೆ ಊದ್ಕೊಂಡಿದೆ, ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ, ಆಗ್ಲೇ ಕಪ್ಪು ಈಲಿವರೆಗೂ ಕೂಡ ಲಿವರ್ವರೆಗೂ ಕೂಡ ಕಾಯಿಲೆ ಹಬ್ಬಿ ಅದು ಮುಟ್ಟಿದ್ರೆ ಸಾಕು ಗಾಂಧಿ ನೋವು ಅಂತ ಪಡ್ಕೋತಾನೆ ಅಂತ ನಿಂಗಮ್ಮನಿಗೆ ಆ ವೈದ್ಯಾಧಿಕಾರಿ ಹೇಳ್ತಾರೆ. ನಿಂಗಮ್ಮನ ಗಂಡ ಪ್ರಾಣವನ್ನ ಕಳೆದುಕೊಂಡದ್ದು ಹೇಗೆ? ಐದನೆಯ ಪ್ರಶ್ನೆ. ಇದಕ್ಕೆ ಉತ್ತರವನ್ನ ನೋಡೋದಾದ್ರೆ, ನಿಂಗಮ್ಮನ ಗಂಡ ಬುಕ್ಕೇಗೌಡ ಸಾಹುಕಾರರ ತೋಟದಲ್ಲಿ ಸೇಂದಿ ಇಳಿಸುವ ಕೆಲಸವನ್ನ ಮಾಡ್ತಾ ಇರ್ತಾನೆ. ಹೀಗಿರುವಾಗ ಒಂದು ದಿನ ಸೇಂದಿ ಇಳಿಸುವಾಗ ಮರದ ಮೇಲಿಂದ ಕೆಳಕ್ಕೆ ಬಿದ್ದು ಪ್ರಾಣವನ್ನ ಕಳ್ಕೊಳ್ತಾನೆ. ಇನ್ನು ಆರನೆಯ ಪ್ರಶ್ನೆಯನ್ನ ನೋಡೋಣ. ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಯಾವುದು? ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಅವನು ಸತ್ತ ನಂತರ ಶವವನ್ನ ಹಲಸಿನ ಮರದ ಬುಡದಲ್ಲಿ ಹಾಕಬೇಕು ಅನ್ನೋದು ಆಗಿರುತ್ತೆ ಆತನ ಕೊನೆಯ ಆಸೆ. ಇನ್ನು ಏಳನೆಯ ಪ್ರಶ್ನೆಯನ್ನ ನೋಡೋಣ. ಊರಿಗೆ ಬಂದ ಕರಿಸಿದ್ದೇಗೌಡ ಏನನ್ನು ಗಿರವಿಡೋದಕ್ಕೆ ಪ್ರಯತ್ನಿಸಿದ? ಊರಿಗೆ ಬಂದಂತಹ ಕರಿಸಿದ್ದೇಗೌಡ ಹಣಕ್ಕಾಗಿ ತನ್ನ ಮಗಳ ಹಾಗೂ ಮೊಮ್ಮಗಳ ಓಲೆಯನ್ನ ಗಿರವಿ ಇಡೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ. ಆದ್ರೆ ಯಾರು ಕೂಡ ಒಪ್ಕೊಳ್ಳಿಲ್ಲ. ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ವೈದ್ಯಾಧಿಕಾರಿ, ಮೊದಲನೇ ಪ್ರಶ್ನೆಯನ್ನ ನೋಡೋಣ. ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಗಾಂಧಿಯನ್ನ ನಡೆಸಿಕೊಂಡ ರೀತಿಯನ್ನ ನಿರೂಪಿಸಿರಿ ಅಂತ ಕೇಳ್ತಾರೆ. ಅವಾಗ ನೀವು ಬರೀಬೇಕಾಗತ್ತೆ, ಬಳ್ಳಕೆರೆ ಅನ್ನುವಂತಹ ಗ್ರಾಮದಿಂದ ಒಬ್ಬ ಹುಡುಗ ಹಾಗೂ ಅವನ ತಾಯಿ ವೈದ್ಯರನ್ನ ನೋಡೋದಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಿರ್ತಾರೆ. ವೈದ್ಯಾಧಿಕಾರಿಯ ಕೊಠಡಿಯನ್ನ ಪ್ರವೇಶಿಸಿದ ಹುಡುಗ, ಸಾರ್, ನಾನು ನಮ್ಮವ್ವ ಒತ್ತರೆಯಿಂದ ಕಾಯ್ಕೊಂಡಿದ್ದೇವೆ, ನಮ್ಮನ್ನ ಸ್ವಲ್ಪ ನೋಡಿ ಅಂತ ಹೇಳಿದಾಗ ವೈದ್ಯಾಧಿಕಾರಿ ಈ ಅಪರೂಪದ ವ್ಯಕ್ತಿಯನ್ನ ಕಂಡು ಕುಚೇಷ್ಟೆಯನ್ನ ಮಾಡಬೇಕು ಅಂತ ಅನ್ಸ್ಬಿಟ್ಟು, ಸ್ವಲ್ಪ ಏನೋ ಚೆನ್ನಾಗೇ ನೋಡ್ದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳಿದ್ದಾಗಿವೆಯಪ್ಪ ಅಂತ ಹೇಳ್ತಾನೆ. ವೈದ್ಯಾಧಿಕಾರಿಗೆ ಹುಡುಗನ ಹೆಸರು ಗಾಂಧಿ ಅಂತ ತಿಳಿದಾಗ ಆಶ್ಚರ್ಯಗೊಂಡನಲ್ಲದೆ ಅವನ ವೈದ್ಯಕೀಯ ಜೀವನದ ಈವರೆಗಿನ ಅವಧಿಯಲ್ಲಿ ಈ ರೀತಿಯ ಕಾಕತಾಳ ನ್ಯಾಯವನ್ನ ಕಂಡಿರಲಿಲ್ಲ. ಆದ್ದರಿಂದ ಈ ಒಂದು ಘಟನೆಯನ್ನ ತನ್ನ ಸಹೋದ್ಯೋಗಿಗಳೊಂದಿಗೆ ಪಾಲು ಮಾಡ್ಕೊಳ್ತಾನೆ. ಅವರಲ್ಲಿ ನರಸಿಂಹಮೂರ್ತಿಯು ಹುಡುಗನಿಗೆ ಫೋಟೋವೊಂದನ್ನ ತೋರಿಸ್ಬಿಟ್ಟು, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ ಅಂತ ಕೇಳ್ತಾನೆ. ಆಗ ಹುಡುಗನು ಮಹಾತ್ಮ ಗಾಂಧಿ ಅವ್ರದ್ದು, ನನಗೆ ಗೊತ್ತಿಲ್ವಾ ಸಾರ್ ಅಂತ ಹೇಳಿದಾಗ ನರಸಿಂಹಮೂರ್ತಿಯು ಸುಳ್ಳು ಹೇಳಬೇಡ ಅಂತ ಗದರ್ತಾನೆ. ಆಗ ಹುಡುಗ, ಸುಳ್ಳು ಹೇಳಿ ನಿಮ್ಮ ಹತ್ರ ನಾನು ಯಾವ ಸಾಮ್ರಾಜ್ಯ ಪಡ್ಕೋಬೇಕು ಅಂತ ಹೇಳಿದಾಗ ವೈದ್ಯಾಧಿಕಾರಿ ಮತ್ತೆ ಅವನ ಬಳಗ ಜಗತ್ತಿನ ಮೇಲೆ ತೀರಾ ಸೋಜಿಗದ ವಿಷಯವನ್ನ ಕಂಡವರಂತೆ ನಿಲ್ತಾರೆ. ಇನ್ನು ಎರಡನೆಯ ಒಂದು ಪ್ರಶ್ನೆಯನ್ನ ನೋಡೋದಾದ್ರೆ, ಕರಿಸಿದ್ದೇಗೌಡ ತನ್ನ ಮೊಮ್ಮಗನಿಗೆ ಗಾಂಧಿಯ ಹೆಸರಿಡೋದಕ್ಕೆ ಕಾರಣ ಏನು?
ಇದಕ್ಕೆ ಸರಿಯಾದ ಉತ್ತರ, ಕರಿಸಿದ್ದೇಗೌಡನ ಜೀವನದಲ್ಲಿ ನಡೆದಂತಹ 15 ವರ್ಷಗಳ ಹಿಂದಿನ ಘಟನೆ ಅದು. ಹೊಲ ಉತ್ತು ಸಾಕಾಗಿ ತನ್ನ ಮತ್ತು ಅಳಿಯ ಬುಕ್ಕೇಗೌಡ ಹೊತ್ತು ಮುಳುಗಿದ ಮೇಲೆ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಮರದ ತುಂಬ ರಗರಗನೆ ಉರಿಯುತ್ತ ಮೊಮ್ಮಗು ಮಲಗಿದೆ. ಆ ಮಲಗಿರುವ ಮೊಮ್ಮಗುವನ್ನ ನೋಡಿ ಕಂಡು ಹಿಗ್ಗಿ ಹೀರೆಕಾಯಿ ಆಗ್ತಾನೆ ಕರಿಸಿದ್ದೇಗೌಡ. ತನ್ನ ಮೊಮ್ಮಗನ ಅಗಲವಾದ ಕಿವಿಗಳನ್ನ ಕಂಡು ಆನಂದಿಸ್ತಾ ಜೋಯಿಸರ ಮನೆಗೆ ಹೋಗ್ತಾನೆ. ಜೋಯಿಸರು, ನೋಡಪ್ಪ ಮಗು ಪ್ರಶಸ್ತವಾದ ಗಳಿಗೆಯಲ್ಲಿ ಹುಟ್ಟಿದೆ ಅಂತ ಲೆಕ್ಕವನ್ನ ಹಾಕಿ ಹೇಳಿ ಮಗುವಿನ ಕಿವಿ ಅಗಲವಾಗಿರೋದ್ರಿಂದ ಮತ್ತೆ ಕರಿಸಿದ್ದೇಗೌಡ ಬಹಳ ವರ್ಷಗಳ ಹಿಂದೆ ಶಿವಪುರಕ್ಕೆ ಹೋಗಿ ಮಹಾತ್ಮ ಗಾಂಧೀಜಿಯವರನ್ನ ಖುದ್ದಾಗಿ ದರ್ಶನವನ್ನ ಪಡೆದು ಬಂದವನು ಇವನು ಒಬ್ಬನೇ ಆದ್ರಿಂದ ಮಗುವಿಗೆ ಮಹಾತ್ಮ ಗಾಂಧಿ ಅಂತ ಹೆಸರಿಡಬೇಕು ಅಂತ ತೀರ್ಮಾನವನ್ನ ಮಾಡ್ತಾರೆ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ಕರಿಸಿದ್ದೇಗೌಡ ಪಟ್ಟಂತಹ ಪಾಡೇನು? ಇದಕ್ಕೆ ಸರಿಯಾದ ಉತ್ತರ, ಕರಿಸಿದ್ದೇಗೌಡ ಗಾಂಧಿಯನ್ನ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಬರ್ತಾನೆ. ಅಲ್ಲಿ MD pass ಮಾಡಿರುವಂತಹ ವೈದ್ಯರು ಗಾಂಧಿಯನ್ನ ಪರೀಕ್ಷೆ ಮಾಡಿ ಅವನ ಕಾಯಿಲೆಯ ಬಗ್ಗೆ ತಿಳಿಸ್ತಾರೆ. ಒಂದು ಚೀಟಿಯಲ್ಲಿ ಔಷಧಿಯನ್ನ ಬರೆದು ಆದಷ್ಟು ಬೇಗ ತರಿಸಬೇಕು ಅಂತ ಹೇಳ್ತಾರೆ. ಬೇರೆ ರೋಗಿಗಳನ್ನ ನೋಡತೊಡಗ್ತಾರೆ. ಆಗ ಕರಿಸಿದ್ದೇಗೌಡನು ಹಣಕ್ಕಾಗಿ ಊರಿಗೆ ಬಂದು ತನ್ನ ಮಗಳ ಹಾಗೂ ಮೊಮ್ಮಗಳ ಓಲೆಯನ್ನ ಗಿರವಿಡೋದಕ್ಕೆ ಪ್ರಯತ್ನಿಸ್ತಾನೆ. ಯಾರು ಕೂಡ ಒಪ್ಕೊಳ್ಳಿಲ್ಲ. ಸಾಲ ಪಡೆಯೋದಕ್ಕೆ ಯತ್ನಿಸ್ತಾನೆ, ಎಲ್ಲೂ ಕೂಡ ಒಂದು ಪೈಸೆ ದೊರೀಲೇ ಇಲ್ಲ. ಕೊನೆಗೆ ಹಲಸಿನ ಮರ ಕೊಡೋದಾದ್ರೆ ಕೊಂಡುಕೊಳ್ಳುವುದಾಗಿ ಸುಳಿವು ಸಿಕ್ಕುತ್ತೆ. ಆಗ ಅದನ್ನ 250 ರೂಪಾಯಿಗೆ ಮಾರಿ ಆಸ್ಪತ್ರೆಗೆ ಹಿಂದಿರುಗ್ತಾನೆ. ಹೀಗೆ ಮೊಮ್ಮಗನ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಕರಿಸಿದ್ದೇಗೌಡ ಪ್ರಯತ್ನವನ್ನ ಪಡ್ತಾನೆ. ಇನ್ನು ನಾಲ್ಕನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಗಾಂಧಿ ಎಂಬ ಹುಡುಗನ ಸಾವಿನ ಸಂದರ್ಭವನ್ನ ವಿವರಿಸಿ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ, ಬಳ್ಳಕೆರೆ ಎಂಬ ಗ್ರಾಮದ ಹುಡುಗನಾದಂತಹ ಗಾಂಧಿಯು ತನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯು ನೀಡಿದಂತಹ ಚೀಟಿಯನ್ನ ತೆಗೆದುಕೊಂಡು ತನ್ನ ತಾತನೊಡನೆ ಜಿಲ್ಲಾ ಆಸ್ಪತ್ರೆಗೆ ಬರ್ತಾನೆ. ಅಲ್ಲಿ ವೈದ್ಯರು ಗಾಂಧಿಯನ್ನ ಪರೀಕ್ಷೆ ಮಾಡ್ತಾರೆ. ಅವನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳಿಗೆ ಸಂಬಂಧಿಸಿದ ಕಾಯಿಲೆಗಳು ಇರೋದನ್ನ ತಿಳಿಸ್ತಾರೆ. ಆದ್ರೆ ಅಲ್ಲಿ 3 ದಿನದ ಔಷಧೋಪಚಾರ ಮಾಡೋ ಅಲ್ಲಿ ಅವನ ತಾತ ಕರಿಸಿದ್ದೇಗೌಡನ ಬಳಿಯಿಂದ ಸ್ವಲ್ಪ ಹಣ ಮುಗ್ದು ಹೋಗುತ್ತೆ. ರೋಗವನ್ನ ಗುಣಪಡಿಸೋದಿಕ್ಕೆ ತಾಯಿ, ತಾತ, ಅವ್ರ ತಾತ, ತಂಗಿ ಪಡ್ತಾ ಇದ್ದಂತಹ ಕಷ್ಟವನ್ನ ಕಂಡು ಗಾಂಧಿಯು ತನ್ನನ್ನ ಊರಿಗೆ ಕರ್ಕೊಂಡು ಹೋಗುವಂತೆ ಕೇಳ್ಕೊಳ್ತಾನೆ. ಅಲ್ಲದೆ ನಾನು ಸತ್ತೋದ್ರೆ ನನ್ನ ಹಲಸಿನ ಮರದ ಬುಡದಲ್ಲೇ ಹಾಕ್ಬೇಕು ಅಂತ ಹೇಳ್ತಾನೆ. ಈ ಮಾತು ಕೇಳಿ ಅವರೆಲ್ಲರೂ ಕೂಡ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಕೊನೆಗೂ ಕೂಡ ಕರಿಸಿದ್ದೇಗೌಡ ಹಣಕ್ಕಾಗಿ ತನ್ನ ಮಗಳ ಹಾಗೂ ಮೊಮ್ಮಗಳ ಓಲೆಯನ್ನ ಗಿರವಿ ಇಡೋದಕ್ಕೆ ಪ್ರಯತ್ನಿಸ್ತಾನೆ. ಅದು ಸಾಧ್ಯವಾಗ್ಲಿಲ್ಲ. ಸಾಲವೂ ಕೂಡ ದೊರೀಲಿಲ್ಲ. ಹಲಸಿನ ಮರ ಮಾರಿ 250 ರೂಪಾಯಿಯನ್ನ ಹಿಡಿದು ಆಸ್ಪತ್ರೆಗೆ ಹಿಂದಿರುಗ್ತಾನೆ. ಅಷ್ಟರಲ್ಲೇ ಗಾಂಧಿ ಎಂಬ ಹುಡುಗನ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಇದಿಷ್ಟು ಒಂದು ವಾಕ್ಯ ಉತ್ತರಿಸಿ, ಸಂದರ್ಭ ಸಹಿತ ವಿವರಿಸಿ, ಹಾಗೆ 2 ಅಂಕದ ಪ್ರಶ್ನೆಗಳು, ಹಾಗೆ ಸಂದರ್ಭ ಯಾವುದು 5-6 ವಾಕ್ಯಗಳಲ್ಲಿ ಉತ್ತರಿಸಿ ಸಂಪೂರ್ಣವಾದಂತಹ ಪ್ರಶ್ನೆಗಳು ಮತ್ತು ಉತ್ತರಗಳ ಸಮೇತ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಒಂದು ವಿಡಿಯೋ ಮತ್ತೆ ನೋಟ್ಸ್ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.